ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತೀರಾ ಪ್ಲೀಸ್ ಒಂದೇ ಒಂದು ಹಾಯ್ನ ಹೇಳಿ, ಜಸ್ಟ್ ಅದಾದಮೇಲೆ ಒಂದು ಲೈಕ್ನ ಕೊಡಿ, ನನಗೆ ತುಂಬ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಮತ್ತು ವಿಡಿಯೋದೊಳಗಡೆ ಹೋಗೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ಮಿಡಲ್ ಕ್ಲಾಸ್ ಜನ ನಾವೆಲ್ಲ ಏನಿದ್ದೀವಿ, ಏನು ತಪ್ಪುಗಳನ್ನ ಮಾಡ್ತಾಯಿದ್ದೀವಿ, ಆ ತಪ್ಪು ನಾವು ಸುಧಾರಿಸ್ಕೊಂಡು ಹೋದರೆ ಆ ತಪ್ಪಿನಿಂದ ನಾವು ಕೂಡ ಶ್ರೀಮಂತರಾಗೋಕ್ಕೆ ಸಾಧ್ಯ, ನಾವು ಒಂದಿಷ್ಟು ಒಡವೆ, ಸೈಟು, ಮನೆ ಅನ್ನೋದು ತಗೊಳ್ಳೋಕ್ಕೆ ಸಾಧ್ಯ ಅನ್ನೋ ವಿಷಯನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಫಸ್ಟು ಓಕೆನಾ, ಫಸ್ಟು ನಿಮ್ಮ ಮನೇಲಿ ಯಾರು ಜಾಸ್ತಿ ಖರ್ಚು ಮಾಡ್ತಾಯಿದ್ದಾರೆ ಅನ್ನೋದನ್ನ ನೀವು ತಿಳ್ಕೊಬೇಕು. ಇಲ್ಲ ನೀವು, ಇಲ್ಲ ನಿಮ್ಮ ಹಸ್ಬೆಂಡು, ಇಲ್ಲ ಮಕ್ಕಳು, ಯಾರು ಜಾಸ್ತಿ ಕಾಸನ್ನು ಖರ್ಚು ಮಾಡ್ತಾಯಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳಿ. ಅದಾದಮೇಲೆ ಯಾರು ಜಾಸ್ತಿ ಖರ್ಚನ್ನು ಮಾಡ್ತಾಯಿದ್ದಾರೆ ಅವ್ರಿಗೆ ಹೇಳಿ, ಅವ್ರಿಗೆ ತಿಳಿಸಿ ಹೇಳಿ, ಈ ಥರ ನಾವು ಖರ್ಚು ಮಾಡ್ತಾಯಿದ್ರೆ ಆಗಲ್ಲ ನಮಗೆ, ನಾವು ಏನಾದರೂ ಕಮಿಟ್ಮೆಂಟ್ ಮಾಡ್ಕೋಬೇಕು, ಮುಂದೆ ಒಂದಿನ ನಾವು ಕೂಡ ಚೆನ್ನಾಗಿರ್ಬೇಕಲ್ವಾ ಅಂತ ಹೇಳಿ ನೀವು ಏನಾದರೂ ಅವ್ರಿಗೆ ಏನು ಮಾಡಬೇಕು ಅಂದರೆ ಕಮಿಟ್ಮೆಂಟ್ ಕೊಟ್ಬಿಡ್ಬೇಕು. ಇವಾಗ ಸುಮ್ಮನೆ ಇವಾಗ ದಿನ ಒಂದು ಇನ್ನೂರು, ಮುನ್ನೂರು, ಐನೂರು ಆ ಥರ ಖರ್ಚು ಮಾಡ್ತಾಯಿದ್ದಾರಾ, ಅವ್ರಿಗೆ ನೀವೇನು ಮಾಡ್ತೀರಾ ಅಂದರೆ ಏನಾದರೂ ಒಂದು ಗೋಲ್ಡ್ ಚೀಟಿ ಹಾಕೋಕೆ ಕೊಟ್ಬಿಡಿ, ಇಲ್ಲ ಅಂದರೆ ಮಾಮೂಲಿ ಫಂಡ್ ಚೀಟಿ ಅಂತ ಏನು ಹೇಳ್ತೀವಿ ಅದನ್ನು ಹಾಕ್ಕೊಟ್ಬಿಡಿ. ಆ ಥರ savings ಹಾಕೋದು. ಇಲ್ಲಾಂದರೆ ಎಫ್ ಡಿ, ಆರ್ ಡಿ ಅದನ್ನು ಬ್ಯಾಂಕ್ಗಳಲ್ಲಿ ಕೂಡ ನೀವು ಹಾಕ್ಬೋದು. ಅದನ್ನು ಕೂಡ ನೀವು ಒಂದು ವರ್ಷಕ್ಕೆ ಇಷ್ಟು ಕಟ್ಟು, ಒಂದು ಸಾರಿ ಒಂದು ತಿಂಗಳಿಗೆ ಎಷ್ಟು ಕಟ್ಟಬೇಕು, ಒಂದು ವರ್ಷದ್ದು ಇಲ್ಲ ಒಂದೂವರೆ ವರ್ಷದ್ದು ನೀವು ಹಾಕಿ ಕೊಟ್ಬಿಡಿ. ಆವಾಗ ನಿಮಗೆ ಅವ್ರಿಗೆ, ನಿಮಗಲ್ಲ, ಅವರಿಗೆ ಏನು ಅನಿಸುತ್ತೆ ಅಂದರೆ ಅವ್ರಿಗೆ ಜವಾಬ್ದಾರಿ ಅನ್ನೋದು ಬರುತ್ತೆ. ಓ, ನಾನು ಚೀಟಿ ಕಟ್ಟಬೇಕು, ಇಲ್ಲಾಂದರೆ ನಾನು ಬ್ಯಾಂಕಿಗೆ ಕಟ್ಟಬೇಕು, ಇಲ್ಲ ನಾನು ಒಡವೆ ಚೀಟಿ ಕಟ್ಟಬೇಕು ಅನ್ನೋದು ಅವ್ರಿಗೆ ಮೈಂಡಲ್ಲಿ ಕೂತ್ಕೊಳ್ಳುತ್ತೆ. ಆವಾಗ ಅವರು ಖರ್ಚನ್ನು ಸ್ವಲ್ಪ ಕಡಿಮೆ ಮಾಡ್ಕೊಂಡು ಹೋಗ್ತಾರೆ. ಆವಾಗ ಖರ್ಚನ್ನು ಕಡಿಮೆ ಮಾಡ್ಕೊಂಡು ಹೋದಾಗ ಹೋದಾಗ savings ಜಾಸ್ತಿ ಆಗ್ತಾ ಇರುತ್ತೆ. ಆ savings ಒಂದು ಸತಿ ಅವ್ರ ಕೈಗೆ ಬಂತು ಅಂದರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಅದಾದಮೇಲೆ ಆಸೆ ಜಾಸ್ತಿ ಆಗುತ್ತೆ. ಓ, ಈ ಸತಿ ನಾನು ಈ ವರ್ಷ ನಾನು ಒಂದು ಆಲ್ಮೋಸ್ಟ್ ಒಂದು ಲಕ್ಷ ಸೇರಿಸಿದ್ದೀನಿ, ನೆಕ್ಸ್ಟ್ ವರ್ಷ ಒಂದು ವರ್ಷ ಗೋಲ್ ಇಟ್ಕೊಂಡು ನಾನು ಮತ್ತೆ ಅದಕ್ಕಿಂತ ಒನ್ ಟು ಡಬಲ್ ಸೇರಿಸ್ಬೇಕು, ಯಾವ ರೀತಿ saving ಮಾಡಬೇಕು ಅಂತ ಅವ್ರ ಮೈಂಡ್ಗೆ ಬಂದುಬಿಟ್ಟಿರುತ್ತೆ. ನಾನು ಇಷ್ಟು ಖರ್ಚು ಮಾಡಬಾರ್ದು, ಇಷ್ಟು ನಾನು ವೇಸ್ಟ್ ಖರ್ಚನ್ನ ಮಾಡಬಾರ್ದು ಅನ್ನೋದು ಅವ್ರ ಮೈಂಡ್ಗೆ ಬಂದ್ಬಿಡುತ್ತೆ. ಹಾಗಾಗಿ ಅವರೇ ಒಂದಿಷ್ಟು savings ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ಥರ ನಾವು ಅವ್ರಿಗೆ ಕಮಿಟ್ಮೆಂಟ್ ಏನಿದೆ ಅದನ್ನು ನಾವು ಹೇಳಿ ಕೊಟ್ಬಿಟ್ರೆ ಆದ್ದರಿಂದ ಅವರು ಹೊರಗೆ ಬರೋಕ್ಕೆ ಸಾಧ್ಯ ಇಲ್ಲ, ಖರ್ಚು ಜಾಸ್ತಿ ಮಾಡೋಕ್ಕೂ ಕೂಡ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಅವ್ರು ಕಮಿಟ್ ಮಾಡಿ ಕಮಿಟ್ಮೆಂಟ್ ಮಾಡಿ ಅವ್ರಿಗೆ ಬಿಟ್ಬಿಡಿ.
ಮತ್ತು ನೀವು ಏನಾದರೂ ನೀವು ಖರ್ಚು ಜಾಸ್ತಿ ಮಾಡ್ತಾಯಿದ್ದೀರಾ, ಮನೆಯಲ್ಲಿರೋ ಲೇಡೀಸ್ಗಳು ಖರ್ಚು ಮಾಡ್ತಾಯಿದ್ದೀರಾ. ಈಗೆಲ್ಲೋ ಹೋಗ್ತೀವಿ, ಅಲ್ಲಿ ನೋಡಿದೆಲ್ಲ ಸ್ಲಿಪ್ಪರ್ ಚೆನ್ನಾಗಿದೆ ತೊಗೊಬಿಡ್ತೀವಿ, ಬಟ್ಟೆ ಚೆನ್ನಾಗಿದೆ ತೊಗೊಂಡ್ಬಿಡ್ತೀವಿ, ಏನು ಎಷ್ಟು ಹೇಳ್ತಾರೆ ಅಷ್ಟು ಕೊಟ್ಟು ತೊಗೊಂಡು ಬಂದುಬಿಡ್ತೀವಿ. ಯಾವುದೋ ಒಂದು ಮಾಲ್ಗೆ ಹೋಗಿರ್ತೀವಿ, ಸಿಂಗಲ್ ಟಾಪ್ಗೆ ನಾವು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಅಷ್ಟು ಕೊಟ್ಟು ತೊಗೊಂಡು ಬಂದುಬಿಟ್ಟಿರ್ತೀವಿ. ಮನೇಲಿ ನಮಗೆ ಕಷ್ಟ ಇದೆ, ಆದರೂ ಕೂಡ ನಾವು ಅಷ್ಟೆಲ್ಲ ಖರ್ಚು ಮಾಡಿ ಬಂದುಬಿಡ್ತೀವಿ. ಅವ್ರು ಹಾಕ್ಕೊಂಡಿದ್ದಾರೆ, ಇವ್ರು ಹಾಕ್ಕೊಂಡಿದ್ದಾರೆ, ನಾನು ಯಾಕೆ ಹಾಕೋಬಾರ್ದು, ಅವರು ಬ್ರ್ಯಾಂಡದ್ದು ಹಾಕಿದ್ದಾರೆ, ನಾನು ಯಾಕೆ ಹಾಕೋಬಾರ್ದು ಅಂತ ಆಸೆ ಎಲ್ಲ ಹೆಣ್ಮಕ್ಳಿಗೂ ಇರುತ್ತೆ. ಬಟ್ ಅತಿಯಾದ ಆಸೆ ಇದು ನಮ್ಗೆ ಒಳ್ಳೇದಲ್ಲ. ಅವ್ರ ಹತ್ರ ದುಡ್ಡಿದೆ, ಹಾಕೋತಾ ಇದ್ದಾರೆ, ಪರವಾಗಿಲ್ಲ. ನಮ್ಮ ಹತ್ರ ಏನೂ ಕೂಡ ಇಲ್ಲ ಅಲ್ವಾ. ನಾವು ಸ್ವಲ್ಪ ಮಿಡಲ್ ಕ್ಲಾಸ್ ಜನ ಹೇಗಿರಬೇಕು ಹಾಗೆ ಇರಬೇಕು. ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಅಂತ ಹೇಗೆ ಹೇಳ್ತಾರೆ, ಆ ಥರ ನಾವು ಸಂಸಾರನ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಆವಾಗಲೇ ನಾವು ಮುಂದೊಂದು ದಿನ ಒಂದು ಒಳ್ಳೆ ಸ್ಟೇಜಲ್ಲಿ ನಿಂತ್ಕೋಬಹುದು, ನಮ್ಮ ಮಕ್ಕಳಿಗೆ ಒಳ್ಳೆ ಫ್ಯೂಚರ್ನ ಕೊಡ್ಬೋದು ಅಂತ ನನ್ನ ಅನಿಸಿಕೆ. ಅದರಿಂದ ಹೇಳ್ತಾ ಇದ್ದೀನಿ, ಆಸೆಗಳು ಉಂಟು ಹೌದು, ಅತಿಯಾಗಿ ಆಸೆ ಮಾಡೋಕ್ಕೆ ಹೋಗಬೇಡಿ. ಏನೇ ಒಂದು ಇವಾಗ ನೀವು ಈ ವಾರ ತೊಗೊಂಡಿರ್ತೀರ, ನೆಕ್ಸ್ಟ್ ವಾರ ಮತ್ತೆ ನಾನು ತೊಗೋಬೇಕು ಅನಿಸುತ್ತೆ, ಎಲ್ಲರಿಗೂ ಅನಿಸುತ್ತೆ. ನೋಡಿದ ತಕ್ಷಣ ಆಸೆನ ನಾವು ಕಟ್ಟಿಟ್ಕೋಬೇಕು. ಅದು ಎಲ್ಲನೂ ಆಸೆ ಕಟ್ಟಿಟ್ಕೋಬೇಕು ಅಂತ ಹೇಳಲ್ಲ, ಬಟ್ ಅಗತ್ಯ ಇಲ್ಲದೆ ಇರೋದು, ಓಕೆನಾ. ಅಗತ್ಯನೇ ಇಲ್ಲ ನಮಗೆ, ಬೇಡಲಿಕ್ಕೆ ಬೇಡ, ಅವ್ರು ತೊಗೊಂಡಿದ್ದಾರೆ ಅಂತ ನಾನು ತೊಗೊಳ್ಳೋದು ಆ ಥರ ಬೇಡ ಆಸೆಗಳು, ಓಕೆನಾ. ನಿಮ್ಮ ಅಗತ್ಯ ಏನಿದೆ ಅದನ್ನು ಮಾತ್ರ ತೊಗೊಳ್ಳಿ ಅಂತ ನಾನು ಹೇಳ್ತೀನಿ. ಲೇಡೀಸ್ಗಳಿಗೆ ಇಷ್ಟ ಹೇಳ್ತಿದ್ದೀನಿ. ಮತ್ತು ಇನ್ನೊಂದು ಇನ್ನೊಂದು ಮೆಥಡ್ ಏನಪ್ಪ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಇ ಎಮ್ ಐಗೆ ಇಳಿದ್ಬಿಟ್ಟಿದ್ದೀರ ಇವಾಗ. ಏನೇ ತೊಗೊಂಡ್ರು ಇ ಎಮ್ ಐ, ಏನೇ ತೊಗೊಳ್ಳಿ ಇ ಎಮ್ ಐ, ಸಾಲ. ಫೋನು, ಇವಾಗ ಫೋನ್ ಆಲ್ರೆಡಿ ನಮ್ಮ ಹತ್ರ ಇದೆಯಾ ಫೋನು, ಅದನ್ನು ನಾನು ಅದು ಬಿಟ್ಬಿಟ್ಟು ಬೇರೆಯವ್ರು ಯಾರೋ ಐಫೋನ್ ತೊಗೊಬಿಟ್ರು, ಅದನ್ನು ನಾನು ತೊಗೋಬೇಕಪ್ಪ, ಅವಳ ಹತ್ರ ಅವಳೇ ಏನೂ ಇಲ್ಲ, ನನಗಿಂತ ಇದರಲ್ಲಿದ್ದಾಳೆ, ನಾನು ಯಾಕೆ ಈ ಫೋನ್ ಇಟ್ಕೊಂಡಿರಬೇಕು, ನಾನು ತೊಗೋತೀನಿ ಇ ಎಮ್ ಐಯಲ್ಲಿ, ನನಗೇನು ದುಡ್ಡು ಕಟ್ಟೋಕ್ಕಾಗಲ್ವಾ, ಬರೀ ಮೂರು ಸಾವಿರ ತಾನೇ ಕಟ್ಕೋತೀನಿ, ಐದು ಸಾವಿರ ತಾನೇ ಕಟ್ಕೋಬೋದು ಆರಾಮಾಗಿ, ಅದಕ್ಕೇನು ಅಂತ ಏನು ಮಾಡ್ತೀವಿ ನಾವು, ಫೋನ್ನ ತೊಗೋತೀವಿ ಇ ಎಮ್ ಐ ತಿಂಗಳು ತಿಂಗಳು ಕಟ್ಟಿ. ಮತ್ತು savings ಎಲ್ಲಾಗುತ್ತೆ. ಇನ್ಯಾರೋ ಫ್ರಿಜ್ಜು ತೊಗೊಂಡು ಬಂದರು, ಹ್ಞೂ ಅವರು ಆ ಥರ ಫ್ರಿಜ್ ತಂದಿದ್ದಾರೆ, ನಾವೇನಕ್ಕೆ, ನಮಗೆ ಅವ್ರಿಗಿಂತ ಏನು ಕಡಿಮೆ ಇದ್ದೀವಿ ನಾವು, ನಾವು ತೊಗೊಂಡು ಬರೋದಾ, ಅವರೇನು ಫುಲ್ ಅಮೌಂಟ್ ಕೊಟ್ಟು ತೊಗೊಂಡು ಬಂದಿದ್ದಾರಾ, ಅವರು ಇ ಎಮ್ ಐಗೆ ತಾನೇ ತೊಗೊಂಡಿರೋದು, ನಾನು ಇ ಎಮ್ ಐಗೆ ತೊಗೋತೀನಿ, ನಮಗೇನು ಬರಲ್ವಾ ಅಂತ ಅಂದ್ಕೊಂಡು ನಾವು ಕೂಡ ಫ್ರಿಜ್ಗಳು ತೊಗೊಂಡು ಬರ್ತೀವಿ. ಅವಾಗೇನು ಸಾಲ ಯಾರಿಗೆ ಜಾಸ್ತಿ ಆಗುತ್ತೆ ನಮಗೆ. ಇದನ್ನೇ ಒಳ್ಳೆಯ ಒಳ್ಳೆಯ ವಿಷಯನ ಕಲೀರಿ, ಬೇರೆಯವ್ರನ್ನ ನೋಡಿ ನೀವು ಅವ್ರು ಸಾಲ ಮಾಡಿದ್ದಾರೆ ಅಂತ ಸಾಲ ಯಾಕೆ ಮಾಡ್ತೀರಾ, ಇನ್ನೊಬ್ಬರು ಮನೆ ತೊಗೊಂಡ್ರು savings ಮಾಡ್ತಾಯಿದ್ದಾರೆ ಆ ಅಂಥ ವಿಷಯನೆಲ್ಲ ಕಲೀರಿ. ನೀವು ಯಾಕೆ ಕಲಿಯಲ್ಲ ಅಂತ ಒಳ್ಳೊಳ್ಳೆ ವಿಷಯನ ಯಾಕೆ ಕಲಿಯಲ್ಲ ನೀವು, ಆ ಥರನ ಕಲ್ತ್ಕೊಂಡೋಗಿ. ಯಾವುದೇ ರೀತಿ ನೀವು ಇ ಎಮ್ ಐ ಆಗಲಿ, ಫೋನ್ ಆಗಲಿ, ಬೈಕು, ಟಿ ವಿ, ಫ್ರಿಜ್ಜು, ಆ ಥರ ತೊಗೊಳಕ್ಕೆ ಹೋಗ್ಬೇಡಿ. ಏನೋ ಒಂದು ಸಿಚುವೇಶನ್ಗೆ ಒಂದು ಬೇಕಿದೆಯಾ ಓಕೆ ಅಂತ ನೀವು ತೊಗೊಳ್ಳಿ. ಜಾಸ್ತಿ ಇ ಎಮ್ ಐಗೆ ಮುಳುಗೋಕೆ ಹೋಗಬೇಡಿ. ವರ್ಷ ವರ್ಷ ನಾನು ಎತ್ತಿರ್ತಾ ಅವ್ರು ಇ ಎಮ್ ಐ ಹೇಳ್ತಾರೆ, ನೀವು ಹೋದ ಸತಿ ಕರೆಕ್ಟಾಗಿ ಕಟ್ಟಿದ್ದೀರಲ್ಲ ಮ್ಯಾಮ್, ಮತ್ತೆ ನಿಮ್ಗೆ ಏನಾದರೂ ಎಕ್ಸ್ಟ್ರಾ ನಿಮಗೆ ಕೊಡ್ತಾಯಿದ್ದೀವಿ ಆಫರಲ್ಲಿ, ತೊಗೊಳ್ಳಿ ತೊಗೊಳ್ಳಿ ಅಂತ ಅವರ ಏನು ಹೇಳೋದು ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಹೋಗ್ತಾರೆ ಅವ್ರನ್ನ ಬ್ರ್ಯಾಂಡ್ಗಳನ್ನ. ಆದರೆ ನಾವೇನು ಹಳ್ಳಕ್ಕೆ ಬೀಳ್ತೀವಿ ನಾವು, ಓ ನಾವು ಸರಿಯಾಗಿ ಕಟ್ಟಿದ್ದೀವಲ್ಲ ಅದಕ್ಕೆ ನಮ್ಗೆ ಆಫರ್ ಕೊಡ್ತಾಯಿದ್ದಾರೆ, ಯಾಕೆ ಬಿಡಬೇಕು ತೊಗೋಬೇಕು ಅಂತೆಲ್ಲ ಏನು ಮಾಡ್ತೀವಿ, ತೊಗೋಬಿಡ್ತೀವಿ. ಆದರೆ ಲಾಭ ಯಾರಿಗೆ? ನಿಮ್ಗೆ ಅವ್ರೀಗ? ಖಂಡಿತವಾಗ್ಲೂ ಅವರಿಗೆ ಲಾಭ ಆಗೋದು. ಅದರಿಂದ ಈ ಥರ ಇ ಎಮ್ ಐ ಒಳಗಡೆ ನೀವು ಸಿಕ್ಕಾಕೋಬೇಡಿ. ಒಂದು ಸತಿ ಎಮರ್ಜೆನ್ಸಿ ಏನಾದರೂ ಇದ್ದರೆ, ನಾನು ಮಾಡಲೇಬಾರ್ದು ಅಂತ ಯಾವುದೂ ಹೇಳ್ತಾ ಇಲ್ಲ, ಎಮರ್ಜೆನ್ಸಿ ಇದ್ದರೆ ಒಂದು ಏನೋ ತೊಗೊಳ್ಳಿ, ಅದು ಬಿಟ್ಟು ಯಾವುದೇ ರೀತಿ ಸಾಲಕ್ಕೆ ಕೈ ಹಾಕೋಕೆ ಹೋಗಬೇಡಿ ಅಂತ ನಾನು ಹೇಳ್ತೀನಿ, ನನ್ನ ಅನಿಸಿಕೆಗಳು. ಮತ್ತು savings ಅಂತ ಹೇಳಿದ್ರೆ ಹೌದು, ಗಂಡ ಹೆಂಡತಿ ಸೇರಿ savings ಮಾಡಿ, ಯಾವುದಾದ್ರೂ ಫ್ಯೂಚರ್ ಪ್ಲ್ಯಾನಿಂಗ್ ಮಾಡ್ಕೊಂಡು ಹೋಗಿ ಇದು ಮಾಡಬೇಕು ಅಂದರೆ ಒಂದನ್ನು ಒಂದು ಕನಸನ್ನು ಕಟ್ಕೋಬೇಕು ನಾವು. ಇದು ಈ ವರ್ಷ ನಾವು ಇದನ್ನು ಮಾಡಲೇಬೇಕು, ಹೇಗಾದರೂ ಮಾಡಿ ಮಾಡಲೇಬೇಕು ಅಂತ ನಿಮ್ಮ ಕನಸನ್ನು ಇಟ್ಕೊಂಡ್ರೆ ಖಂಡಿತವಾಗ್ಲೂ ಅದು ನೆನಸಾಗುತ್ತೆ. ನೀವು ಏನೋ ಕನಸು ಕಂಡೇನೆ ಇಷ್ಟಪಡ್ದೇ ನೀವು ಇದ್ದರೆ ಅದು ನೆನ್ಸೋಕ್ಕಾಗ ನೆನ್ಸು ಮಾಡೋಕ್ಕಾಗಲ್ಲ ಖಂಡಿತವಾಗ್ಲೂ. ಅದು ಕಣ್ಮುಂದೆ ನಿಮಗೆ ಬಂದು ಬಂದು ಹೋಗಬೇಕು. ಆಲ್ಮೋಸ್ಟ್ ಇವಾಗ ನೀವು ಒಂದು ಗೋಲ್ಡ್ ತೊಗೋಬೇಕು ಅಂದ್ಕೊಳ್ಳಿ, ಅದನ್ನು ನೀವು ಕಣ್ಮುಂದೆ ಅದು ಕನಸು ಕಾಣ್ತಾ ಇರಬೇಕು, ತೊಗೊಳ್ಳೇಬೇಕು ತೊಗೊಳ್ಳೇಬೇಕು ಅಂತ ಅದು ಕನಸು ಕಾಣ್ತಾನೆ ಇರಬೇಕು. ಅದು ಒಂದಲ್ಲ ಒಂದಿನ ನೆನಸಾಗಲೇ ಆಗುತ್ತೆ. ಅದಕ್ಕೆ ಶ್ರಮ ಪಡಬೇಕು ನೀವು. savings ಆಗಲಿ ದುಡ್ಡಾಗಲಿ ಉಳಿತಾಯ ಮಾಡಿಕೊಂಡು ಅದಕ್ಕೆ ಶ್ರಮ ಎಷ್ಟು ಪಡ್ತೀರಾ ಅಷ್ಟು ನಿಮಗೆ ಪರಿಶ್ರಮ ಸಿಗುತ್ತೆ ಅಂತ ನಾನು ಹೇಳ್ತೀನಿ, ಓಕೆನಾ? ನಾನು ಕೂಡ ತುಂಬಾ ಖರ್ಚು ಮಾಡ್ತಾಯಿದ್ದೆ, ತುಂಬ ಅಂದರೆ ತುಂಬ. ನನ್ನ ನೋಡಿರೋರು ಮಾತ್ರ ಗೊತ್ತಿದೆ. ಆದರೆ ಇವಾಗ ಅಂದರೆ ಅತಿಯಾಗಿ ಖರ್ಚು ಮಾಡೋಕ್ಕೋಗಲ್ಲ. ಅತಿಯಾಗಿ ಬಟ್ಟೆ ತೊಗೊಳ್ಳೋದು, ಸ್ಲಿಪ್ಪರ್ಗಳು ತೊಗೊಳ್ಳೋದು, ನೀವು ನಿಜ ಹೇಳ್ತೀರಾ ಇಲ್ವೋ ಗೊತ್ತಿಲ್ಲ, ನಾನು ವರ್ಷಕ್ಕೆ ಒಂದೆರಡು ಜೊತೆ ತೊಗೋತೀನಿ ಅಷ್ಟೇ. ಅದಾದಮೇಲೆ ನಮ್ಮಮ್ಮ ಆ ಥರ ತಂದು ಕೊಡ್ತಾರೆ ಅಷ್ಟೆ.